ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಕೂಡ ಚೆನ್ನಾಗದೀನಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೋಡಿ, ಮುಂಜಾನೆ 7:30 ಆಗೈತೆ ಟೈಮ್. ಇವಾಗ ಲಾಗ್ ಚಾಲು ಮಾಡೀನಿ. ಏಳು ಲೇಟ್ ಆಯ್ತು ನೋಡಿ ಸ್ನೇಹಿತರೆ. ಇವತ್ತು 7 ಗಂಟೆ ಆಗೈತೆ ರೀ. ಹೇಳ್ಬೇಕಂದ್ರೆ 7:30 ಆಗೈತೆ ರೀ. ಹಂಗೆ ಎದ್ದು ಹಂಗೆ ಕಸ ಗುಡ್ಸ್ಕೊಂಡು ರಂಗೋಲಿ ಹಾಕ್ಕೊಂಡು ಒಳಗೆ ಬಂದು ಸ್ನೇಹಿತರೆ, ಒಳಗೆ ಬಂದು ಇನ್ನು ಪಡ್ಸಾಲಿ ಅಟ್ಟ ಕಸ ಗುಡ್ಸಿಲ್ರಿ, ಗುಡಿಸ್ಬೇಕು ಇವೆಲ್ಲ. ನೋಡಿ, ಎಲ್ಲ ನೀಟಾಗಿ ಮಾಡೀನಿ. ಕಸ ಗುಡ್ಸು ಒಂದೇ ಹೋತ್ರಿ ಇದು. ಬನ್ನಿ, ಅಡುಗೆ ಮನೆ ಎಲ್ಲ ಕಸ ಗುಡ್ಸ್ಕೊಂಡು ಕಾಳು ಕುದಿಯಕ್ಕೆ ನೋಡಿ, ಒಲೆ ತೊಳ್ಕೊಂಡಿನಿ, ಗ್ಯಾಸ್ ಕಟ್ಟಿ ತೊಳ್ಕೊಂಡಿನಿ. ತೊಳ್ಕೊಂಡು ಗ್ಯಾಸ್ ಕಟ್ಟಿ ಪೂಜೆ ಮಾಡಿ ಹೆಸ್ರು ಕಾಳು ಕುದಿಯಕ್ಕೇನ್ರಿ ಪಲ್ಯಕ್ಕೆ. ಶ್ರಾವಣಿನೂ ಸ್ಕೂಲ್ಗೆ ಹೋಗ್ತಾ ಅಲ್ಲಿ ಇವತ್ತು ಶನಿವಾರ 8:30 ಹೋತಾಳ್ರಿ, 7:30 ಆಗೈತಿ ಈಗ. ಬಾಂಡೆ ಸ್ವಲ್ಪ ಅದ, ನೀನು ಸಂಜೆನೆ ಹುಟ್ಟು ಬಾಂಡೆ ತಿಕ್ಕಿದ್ನಲ್ರಿ. ನೋಡಿ, ಬಾಂಡೆ ಸ್ವಲ್ಪ ಅದ, ಅದಕ್ಕೆ ಪಡ್ಸಾಲಿ ಅಟ್ಟ ಕಸ ಹುಡುಗಿ, ಪಡ್ಸಾಲಿ ಅಟ್ಟ ಕಸ ಹುಡುಕೇರಿ. ಮತ್ತೇನು ಮಾಡ್ತೀನಿ ರೀ, ಶ್ರಾವಣಿ ಜಳಕ ಮಾಡಿಸಿ ಪಲ್ಯಕ್ಕೆ ಹಾಕಿ ಒಂದು ರೊಟ್ಟಿ ಮಾಡಿ ಅವ್ನ ಸಾಲಿಗೆ ಕಳಿಸಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ ನಿಮ್ಗೆ. ಬರೀ ಕಸ ಗುಡಿಸ್ತೀನಿ ಉಟ್ಟು ಸ್ನೇಹಿತರೆ. ಅಷ್ಟು ಎಲ್ಲ ಕಸ ಗುಡಿಸಿದೆ, ಎಲ್ಲ ಕಸ ಕ್ಲೀನ್ ಆಯ್ತು ನೋಡಿ ಪಡ್ಸಾಲಿನೂ. ಬನ್ನಿ, ಪಲ್ಯನೂ ಮಾಡಿದ್ ನೋಡಿ, ಪಲ್ಯನೂ ಆಯಿತು. ನೀರು ಕಾಸಕ್ಕೆ ಇಟ್ಟೀನಿ ರೀ ಶ್ರಾವಣಿಗೆ. ಶನಿವಾರಲ ಗ್ಯಾಸಿ ಮ್ಯಾಗ ಒಂದಿಷ್ಟು ನೀರು ಕಾಸಿ ಜಳಕ ಮಾಡ್ಸಿದ್ರಾತಂತ ನೋಡಿ. ಹೆಸ್ರು ಕಾಳು ಪಲ್ಯನೂ ಮಾಡೀನಿ. ರೊಟ್ಟಿ ಮಾಡ್ಬೇಕ್ರಿ ಈಗ ಒಂದು ಸ್ವಲ್ಪ ಅಳಕಾಗ ಮಾಡಿ ನೋಡಿ. ಹೆಸ್ರು ಕಾಳು ಪಲ್ಯ ಮಾಡೀನಿ ರೀ. ಇವಾಗ ನಾಲ್ಕು ರೊಟ್ಟಿ ಮಾಡಬೇಕು. ನೀರು ಕಾಸಕ್ಕೆ ಇಟ್ಟೀನಿ. ಅವ್ರು ಜಳಕ ಮಾಡಿಸ್ತೀನಿ ರೀ, ಹೇಳಾಕತ್ತಾರ ಅವ್ರದ್ದು ಹಲ್ಲು ತಿಕ್ಕಿ ಜಳಕ ಮಾಡಿಸ್ತೀನಿ. 8:10 ಆಗೈತೆ ರೀ. 8:30 ಹೋತಾಕಿ ಪಡ್ಕ ಜಳಕ ಮಾಡಿಸಿ ಆ ರೊಟ್ಟಿ ಬಡ್ಕೊಟ್ಬಿಡ್ತೀನಿ ರೀ. ಹಾಗೆ ಬುತ್ತಿ ಕಟ್ಟಿ ಉಂಡು ಹೋತಾವಡಿ. ಊಟ ಮಾಡ್ತಾಳಿಲ್ಲ ಗೊತ್ತಿಲ್ಲ ರೀ. ಬುತ್ತಿ ಮಾತ್ರ ಕಟ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ರೊಟ್ಟಿ ಮಾಡ್ಕೇರಿ ಶ್ರಾವಣಿನೂ ಸ್ಕೂಲ್ಗೆ ಹೋದ್ಲು. ಇವಾಗ ಲಾಗ್ ಚಾಲು ನೋಡಿ. ಟೈಮ್ 10:10 ಆಗೈತೆ ನೋಡಿ. ನಾ ಅಕ್ಕ ಬೈದ್ಲಲ್ಲ ಊರ್ಲಿಂದ ಒಂದು ಸ್ವಲ್ಪ ಮಾತಾಡ್ಕೊತ ಕುಂತಿ, ಆಕಿ ಕೂಡ ಆಕಿಡ್ ಬಂದು ಕುಂತೀವಿ. ಮತ್ತು ಒಟ್ಟು ರೊಟ್ಟಿ ಮಾಡಿ ಮನೆ ಒರೆಸಿ ಎಲ್ಲ ಮನೆ ಕ್ಲೀನ್ ಆಗೈತೆ ರೀ. ಇನ್ನು ಬಟ್ಟೆ ಬಾಂಡೆ ಮಾಡಬೇಕು. ಹೊಳ್ಳಿ ಬಂದು ಸಂತೆ ತೊಗೊಂಬರ್ತೀನಿ ರೀ. ಸಂತೆ ತೊಗೊಂಬಂದು ಬಟ್ಟೆ ಬಾಂಡೆ ಮಾಡಿ ನಾ ಜಾಕ ಸ್ನೇಹಿತರೆ, ಹೊಳ್ಳಿ ಬಂದು ಜಳಕ ಮಾಡಬೇಕು. ಸಂತೆ ತೊಗೊಂಬಂದು ಇಟ್ಬಿಡ್ತೀನಿ ರೀ. ನಾಳೆಗೆ ಇವತ್ತು ಬಂದ್ರೆ ಮತ್ತೆ ಮುದ್ದೆ ಒಳಗೆ ಹೋಗೋದಾಗಲ್ಲ ಸ್ನೇಹಿತರೆ ನನಗೆ. ನಾಳೆಗೆ ಆಯ್ತಾರ, ಇವತ್ತು ಶನಿವಾರ ಬರ್ತಾರೆ ಅವರು. ಆಯ್ತಾರ ಮತ್ತು ಸೋಮವಾರ ಅಮಾಸಿ. ಅದಕ್ಕೆ ಅವ್ರು ಶೇಂಗಾದ ಹೋಳ್ಗೆ ಸಜ್ಜೆ ರೊಟ್ಟಿ ಮಾಡ್ಬೇಕು, ಎಳ್ಳು ಹಚ್ಚಿದ ರೊಟ್ಟಿ ಶೇಂಗಾದ ಹೋಳ್ಗೆ ಮಾಡಬೇಕು. ಹೀಗಾಗಿ ಶ್ರಾವಣನು ಇದು ಅಂಗಡಿ ಇಲ್ಲ ಅಂತ್ರಿ, ಹಿಂಗಾಗಿ ಅಡ್ಡಾಡಕತ್ತೊಂಡೆ ಅವನು ಕೂಡ. ಬನ್ನಿ, ಹೋಗಿ ಸಂತೆ ತೊಗೊಂಬರ್ತೀನಿ. ಸಂತೆ ತೊಗೊಂಬಂದು ಏನೇನು ತೊಗೊಂಬಂದು ಏನಿಲ್ಲ ಅಂತ ತೋರಿಸ್ತೀನಿ ನಿಮ್ಗೆ. ಇಲ್ಲೇ ಊರಾಗ ಬರ್ತೀರಿ ಸಂತೆ, ಮುದ್ದೆ ಬಳಕೆ ನೋಡಿ. ಮುದ್ದೆ ಒಳಗೆ ಹೋಗೋದಂದ್ರೆ ಒಂದಿನ ಸೀರೆ ಬಿಡ್ತೀರಿ, ಅದಕ್ಕೆ ಇಲ್ಲೇ ಹೋಗಿ ತೊಗೊಂಬರ್ತೀನಿ ರೀ. ಸ್ವಲ್ಪ ಬೇಕಾಗಿದ್ದ ಬೆಲ್ಲ ಅದು ಸಕ್ಕರೆ ಬೆಲ್ಲ ತೊಗೊಂಬರ್ತೀನಿ. ಮತ್ತು ಎಲ್ಲ ಹೋಗುವಾಗ ಮುದ್ದೆ ಸಂತೆ ಮಾಡಿದ್ರಾತು. ಇವಾಗ ಇಲ್ಲೇ ತೊಗೊಂಬರ್ತೀನಿ. ಬನ್ನಿ ಸ್ನೇಹಿತರೆ, ಹೋಗೋಣ. ನೋಡಿ ಸ್ನೇಹಿತರೆ, ಅಕ್ಕ ಅಂತಿರ್ಬೇಕ್ರಿ ಇವಾಗ ನೀವು ಅಕ್ಕ ಸಂತೆ ತೊಗೊಂಬರಕ್ಕೆ ಹೋಗ್ತೀನಿ ಅಂದ್ರೆ ಸೀರೆ ನಡೀತೀರ ಅಂತಿರ್ಬೇಕ್ರಿ. ಅರ್ಜೆಂಟ್ ಹೋಗೋ ಇದು ರೀ. ಪುಟ್ಟಕ್ಕಾರು ಅಲ್ಲಿ ಮೆಟ್ಟಿಗೆ ಹೊಂಟಾರಿ ಅವರು. ಹೋದರು ಬಾ ಅಂದರು. ಅಲ್ಲಿಗೆ ಹೋಗಲ್ಲ ಸ್ನೇಹಿತರೆ. ಮತ್ತು ಅಲ್ಲಿಗೆ ಹೋತ ಅಕ್ಕ ಅಂತ ಅನ್ಕೊಂಡಿರಿ, ಅಲ್ಲಿಗೆ ಹೋಗಲ್ಲ. ಇದಕ್ಕೆ ಹೋಗ್ಬೇಕು ನೋಡಿ, ಸಂತೆ ತರಕ್ಕೆ ಹೋಗ್ಬೇಕು ನೋಡಿ. ಸಂತೆ ಊರಾಗ ಬೆಲ್ಲನ ಖಾಲಿ ಆಗೈತೆ ರೀ. ಬೆಲ್ಲ ಬೇಕಂದ್ ಮೇನ್ ಶೇಂಗಾದ ಹೋಳ್ಗೆ ಮಾಡಕ್ಕೆ ಹಬ್ಬ ಐತಲ್ರಿ, ಹಬ್ಬಕ್ಕೆ ಹಿಂಗಾಗಿ ಬೆಲ್ಲನ ಖಾಲಿ ಆಗೈತೆ. ನಾನು ಯಾಕೆ ಸಂತೆ ತರಲಿಲ್ಲ, ಬೆಲ್ಲ ಇನ್ನೂ ಒಂದಿಷ್ಟು ಇತ್ತು ಬಿಡ್ರಿ, ಆದ್ರೆ ಸಂತೆ ಯಾಕೆ ತರಲಿಲ್ಲ? ಅದು ಒಂದು 2 ಕೆಜಿ ಬೇಕ್ರಿ ಬೆಲ್ಲ ನನಗೆ. ಅದು ಇನ್ನೂ ಭಾಳ ಮಂದಿ ಇದ್ರಿ, ಪಾಳೆ ಐತ್ರಿ ಅದು ಬೆಲ್ಲಕ್ಕೆ. ಅದಕ್ಕೆ ಬೆಲ್ಲ ಉಳಿತೈತಲ್ಲ ಅಂತ ಹೇಳ್ಕೆ ನೋಡ್ಕೇರಿ ಬಂದೆ. ಬಂದು ಹಂಗೆ ಜಳಕ ಮಾಡಿ, ದೇವ್ರ ಪೂಜೆ ಮಾಡಿ, ಊಟ ಮಾಡಿ ರೆಡಿಯಾಗಿ ನಾವು ಸ್ನೇಹಿತರೆ ಮುದ್ದೇಬಿಹಾಳಕ್ಕೆ ಹೋಗಕ್ಕೆ. ನಾನು ಯಾಕೆ ತರಲಿಲ್ಲ, ಯಾಕೆ ಬಿಟ್ಟೆ, ಅಲ್ಲಿ ಯಾಕೆ ಸಂತೆ ತರಲಿಲ್ಲ, ಯಾಕೆ ಬಿಟ್ಟೆ ಅಂತ ಹೇಳ್ತೀನಿ ರೀ. ಬಂದು ಮಿಷನ್ ಉಚ್ಕೊಂಡು ಹೋಗ್ಬೇಕಾಗಿತ್ತು, ಮಿಷನ್ ಉಚ್ಚಕ್ಕಾಗಲ್ಲ. ಇವಾಗ ಹಬ್ಬದ ಸಂತೆ ತೊಗೊಂಬರ್ತೀನಿ ರೀ. ಹಬ್ಬದ ಸಂತೆ ತೊಗೊಂಬಂದು ಇವತ್ತು ರೊಟ್ಟಿ, ಶೇಂಗಾದ ಹೋಳಿಗೆ ಎಲ್ಲ ಮಾಡಬೇಕು. ಸಾಂಬಾರು ಅಮಾಸೆ ಅಂತ ರೀ. ಮತ್ತು ಪುಟ್ಟಕ್ಕರು ಆಲಿಮಟ್ಟಿ ಹೊಂಟಾರೆ, ಹೋಗಿ ನಿಂತಾರೆ ಅವರು. ಆಟೋ ಹೋಗುತ್ತೆ ಸ್ನೇಹಿತರೆ. ಒಂದು ಒಂದು ಆಟೋ ಹೋತ ಮುಗೀತು. ಒಟ್ಟು ಆಟೋ ತುಂಬಿದ್ವು ಅಂದ್ರೆ ಒಳ್ಳೆ ಮೇಲೆ ಆಟೋ ಬಿಡಲ್ಲ ನೋಡಿ. ಬನ್ನಿ ಹೋಗೋನು. ಹೋಗಿ ಹೇಳ್ತೀನಿ ರೀ ನಾನು ಯಾಕೆ ಹೋದೆ ಏನಿಲ್ಲ, ಒಳಗೆ ಬಂದು ನಿಮ್ಗೆ ಡಿಟೇಲಾಗಿ ಹೇಳ್ತೀನಿ. ಇವಾಗ ಅರ್ಜೆಂಟ್ ಐತೆ ಸ್ನೇಹಿತರೆ, ಬನ್ನಿ ಹೋಗೋಣ. ಈಗ ಲೇಟ್ ಲೇಟ್ ಆಗುತ್ತೆ ನೋಡಿ. ಸುಮ್ಮ ಸಿಂಪಲ್ಲಾಗಿ ಒಂದು ಸೀರೆ ಉಟ್ಕೊಂಡು ನೋಡಿ, ಪತ್ರಿಗಿತ್ತಿದ್ದು. ಶ್ರವಣ ಕುಮಾರ ಸಾಲಿ ಕಳ್ಸೀನಿ ರೀ. 11 ಗಂಟೆಗೆ ಐತ್ರಿ. ಈಗ ಬಂದು ಬಟ್ಟೆ ಬಂಡೆ ಮಾಡ್ತೀನಿ. ಮೂರು ಬ್ಲೌಸ್ ಹೊಲಿದ ಹೊಲಿಬೇಕು. ಏನಾಗುತ್ತೆ ಬನ್ನಿ ನೋಡ್ತೀವಿ ಸ್ನೇಹಿತರೆ. ಬನ್ನಿ ಮುದ್ದೆ ಅಲ್ಲಿ ಹೋಗಿ ಸಿಕ್ತೋಡಿ.
ನೋಡಿ ಸ್ನೇಹಿತರೆ, ಇವಾಗ ಮುದ್ದೇಬಿಹಾಳಕ್ಕೆ ಬಂದು ವಿಡಿಯೋ ಇವಾಗ ಚಾಲು ಮಾಡಿ ನೋಡಿ. ಆಟೋ ಇದ್ದಿದ್ದಿಲ್ಲ ಮತ್ತು ಪುಟ್ಟಕ್ಕರ್ ಕಾಯಕತ್ತಿದ್ರು. ಮತ್ತೆ ಒಂದು ಆಟೋ ಬಂತು ಸ್ನೇಹಿತರೆ. ಆಟೋದಾಗ ಬಂದು ಇಲ್ಲಿ ಬಟಾಟೆ ತೊಗೊಳಕತ್ತಿ ನೋಡಿ. 1 ಕೆಜಿ ಬಟಾಟೆ ತೊಗೊಂಡ್ರಾತಂತ ತೊಗೊಳಕತ್ತೀನಿ. ಬಟಾಟೆ, ಹಸಿಮೆಣ್ಸಿನ್ಕಾಯಿ ರೀ, ಕೊತ್ತಂಬರಿ, ಉಳ್ಳಾಗಡ್ಡಿ ತೊಗೋಬೇಕ್ರಿ ಸ್ನೇಹಿತರೆ. ಇದು ಅದಾವ ರೀ, ಟಮಾಟೆ ಅದಾವು ನೋಡಿ. ಮುದ್ದೆ ಒಳಗೆ ನಿಂತು ನೋಡಿ. ಫುಲ್ ತಳಕ್ಕೆ ಬಂದು ನೋಡಿ. ದ್ಯಾಮವ್ವ ಗುಡಿಗೆ ಹೋಗ್ಬೇಕ್ರಿ. ತಳ ಬಂದೆ ಹೋಗಿ ದ್ಯಾಮವ್ವ ಗುಡಿ ಸಾಮಾಡ್ಯಾಗ ಹೋಗ್ತೀನಿ ಸ್ನೇಹಿತರೆ ನಾನು. ಇವತ್ತು ಶನಿವಾರ ಅಂದರೂ ಗದ್ಲಿತ್ತು ನೋಡಿ. ಯಾಕಂದ್ರೆ ಫುಲ್ ಗದ್ದಲ ರೀ ಮ್ಯಾಗ. ಇಲ್ಲಿ ತಳಗ ಅಷ್ಟೊಂದು ಗದ್ದಲಿಲ್ಲ ಅನ್ಸಲ್ರಿ. ಆ ಕಡೆ ಮ್ಯಾಗ ಗದ್ದಲ ಗದ್ಲಿತ್ತು ರೀ. ಹಬ್ಬದ ವಾರ, ಹಬ್ಬದ ಶನಿವಾರ ಅಲ್ರಿ, ಗದ್ಲಿತ್ತು ನೋಡಿ. ಗುಡ್ಯಾಗ ಐಟಮ್ಸ್ ಹಚ್ಚಾರಿ ಮತ್ತು ಎಲ್ಲ ಹಚ್ಚಾರ ನೋಡಿ ಇಲ್ಲಿ ದ್ಯಾಮವ್ವನ ಗುಡ್ಯಾಗ. ಮತ್ತು ಸಾಸ್ಮಿ, ಜೀರಿಗೆ ಎಲ್ಲ ಏನೇನು ತಮ್ಮ ಏನು ಅಂಗಡಿ ಇಟ್ಕೊಂಡಿರ್ತೈತಿ, ಗುಡಿ ಒಳಗೆ ಇಟ್ಕೊಂಡಾರಿ ನೋಡಿ. ಇಲ್ಲಿ ದ್ಯಾಮಮ್ಮನ ಮುದ್ದೇಬಿಹಾಳ ದ್ಯಾಮಮ್ಮ ನೋಡಿ. ಮುದ್ದೇಬಿಹಾಳ ದ್ಯಾಮಮ್ಮ ಗುಡಿ ನೋಡಿದ್ದು. ಯಾರ್ಯಾರು ನೋಡಿರಿ, ನೋಡಿಲ್ಲ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಎಲ್ಲ ಸಾಸ್ಮಿ, ಜೀರಿಗೆ, ಮಸಾಲೆ ಐಟಮ್ಸ್ ಹಚ್ಚಾರಿ, ಹೂವು ಹಚ್ಚಿದ್ರು. ಇಲ್ಲಿ ನೋಡಿ ಕುಂತಿ ನೋಡಿ. ನಾನು ಬಂದು ಸ್ವಲ್ಪ ವಿಶ್ರಾಂತಿ ತೊಗೊಂಡ್ರಾತು ಅಂತೇಳಿ ಕುಂತೀನಿ ಸ್ನೇಹಿತರೆ. ಫುಲ್ ಅಲ್ಲಿಂದ ನಡ್ಕೋತ ಬಂದೆ. ಫುಲ್ ತಳಕಾಗತ್ರಿ ದ್ಯಾಮವ್ವನ ಗುಡಿ. ಇದಕ್ಕಿಂತ ತಳಕ ಹನುಮಪ್ಪನ ಗುಡಿ ಐತ್ರಿ, ಮುದ್ದೇಬಿಹಾಳ ಹನುಮಪ್ಪನ ಗುಡಿ. ನಾನು ಈ ಕಡೆ ಬೈದೆ ದ್ಯಾಮಮ್ಮ ತಕ ಬಂದು ಸಾಮಾಡು ಹೋದ್ರಾತಂತ ಸಾಮಾಡಕತ್ತೀನಿ. ಅಲ್ಲಿ ಒಬ್ರು ಅಕ್ಕೋರು ಸಾಮಾಡಿ ಕುಂತು ಸಾಮಾಡಿ ಅವರು ಓದಿದ್ರು. ಸ್ವಲ್ಪ ಕುಂತು ನೋಡಿ, ನಾನು ಮಾತಾಡ್ಕೋತ ಕುಂತೆ. ಬನ್ನಿ ಸ್ನೇಹಿತರೆ, ಹೋಗೋಣ. ಇನ್ನೂ ಏನೇ ಕಿರಾಣಿ ಸಂತೆ ತೊಗೋಬೇಕು. ಇನ್ನು ಸಂತೆ ಏನೂ ಇಲ್ರಿ, ಅರ್ಧನೂ ಆಗಿಲ್ಲ. ಕಿರಾಣಿ ಅಂಗಡಿ ಹೋಗ್ಬನ್ನಿ ಇವಾಗ. ನೋಡಿ, ಇಲ್ಲಿ ಕಾಯಿಪಲ್ಲೆ ಕಿತ್ತನಂದು ಕಿರಾಣಿ ಅವಶ್ಯಕತೆ ಭಾಳ ಐತ್ರಿ. ಕಿರಾಣಿ ಸಂತೆ ತೊಗೊಳಕ್ಕೆ ಬಂದೆ. ಸಿಕ್ಕಾಪಟ್ಟೆ ಗದ್ದಲ ಐತೆ ನೋಡಿ. ಎಲ್ಲ ಥರ ಐಟಮ್ಸ್, ಅಂಗಡಿ ಐಟಮ್ಸ್ ಮತ್ತು ಕಿರಾಣಿ ಐಟಮ್ಸ್ ಎಲ್ಲ ಇರ್ತವೆ ನೋಡಿ ಅಂಗಡಿಯಾಗ. ತಳಗ ದ್ಯಾಮವ್ವನ ಗುಡಿ ತಾಕ ಐತ್ರಿ ಇದು ಅಂಗಡಿ. ಮ್ಯಾಗ ಒಂದು ಸ್ವಲ್ಪ ದ್ಯಾಮವ್ವನ ಗುಡಿ ಅಂತ ಸ್ವಲ್ಪ ಮ್ಯಾಕ್ ಬಂದ್ರೆ ಐತ್ರಿ ಅಂಗಡಿದು. ಇಲ್ಲೇ ತೊಗೊಂಡು ನೋಡಿ. ಈ ಸಲ ಯಾಕೆ ರೇಟನ್ನು ಇಲ್ಲ ಸ್ವಲ್ಪ ಕಮ್ಮಿ ಅನಿಸ್ತು.
ಇಲ್ಲೇ ತೊಗೊಂಡು ನೋಡಿ ಸ್ನೇಹಿತರೆ, ದೊಡ್ಡ ಅಂಗಡಿ ಐತ್ರಿ ಸೇಡ್ಜೇರಿ ಅಂಗಡಿ. ಇಷ್ಟೆಲ್ಲ ಐಟಮ್ಸ್ ತೊಗೊಂಡು ನೋಡಿ ನಾನು. ಇಷ್ಟೆಲ್ಲ ಐಟಮ್ಸ್ ಎಷ್ಟಾಗುತ್ತೆ ಬಿಲ್ ಹಾಕಾಕತ್ತಾರೆ ನೋಡಿ. ಇಲ್ಲಿ ಇಟ್ಟಿದ್ನೆಲ್ಲ ಹೊತ್ಕೊಂಬಂದು ನೋಡಿ 1800 ರೂಪಾಯಿ ಆತು ನೋಡಿ ಸ್ನೇಹಿತರೆ. ಒಟ್ಟು ಎಲ್ಲ ಮುದ್ದೆ ಸಂತೆ ಹಿಡಿದ್ರೆ 2000 ರೂಪಾಯಿ ಆಗೈತೆ ನೋಡಿ. ಇದು 1800 ರೂಪಾಯಿ ಸಂತೆ ಐತೆ ನೋಡಿ. ಹೊತ್ಕೊಂಡು ಹೊಂಟೀನಿ ರೀ ಆಟೋ ಕಡೆ. ವಜ್ಜಿ ತಳ್ಯಾಕ ತಳಗೆ ಮಾಡಿದ್ನಿ ಸಂತೆ, ಮ್ಯಾಗ ಮಾಡಲಿಲ್ಲ ರೀ, ತಳಗೆ ದ್ಯಾಮವ್ವ ಗುಡಿ ತಕಂಡು ಮಾಡಿದೆ. ಹೊತ್ಕೊಂಡ್ ಮ್ಯಾಗ ಬರ್ಬೇಕಂದ್ರೆ ಒಂದು ತಟ್ಟು ದೂರ ಆಗತ್ತೆ ಬಿಡಿ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಇವಾಗ ಬಂದು ನೋಡಿ ಇವಾಗ ಮುದ್ದೆ ಬಳಕ ಹೋಗಿ ಸಂತೆ ಚಲೋ ತೊಗೊಂಡ್ ಮಳ್ಳತ್ತೆ ಬಂದೇನ್ರಿ ಆಟೋಕ.
ಅಲ್ಲಿ ಅಂಗಡಿಗಿಂತ ನಮ್ಮ ಆಟೋ.
ಅಲ್ಲಿ ಆಟೋ ಇಳಿದ್ಕೆ ಮತ್ತು ಬಸ್ ಸ್ಟ್ಯಾಂಡ್ ಅಂತ ಇಲ್ಲಿ ಮನೆಗೆ ಬರ್ರಾಗ ಮಳೆ ಆಯ್ತು ನೋಡಿ ಸ್ನೇಹಿತರೆ. ಬರ್ರಾಗ ಶ್ರಾವಣಿ ಬಂದ್ಲು, ಕಿಳಿ ತೆಗೆದ್ರಿ ನೋಡಿ ಸ್ನೇಹಿತರೆ. ಬರ್ರಾಗ ಶ್ರಾವಣಿ ಕೂಡ ಇದು ತೆಗೆದ್ರಿ, ಕಿಳಿ ತೆರೆದಿದ್ಲು. ಬಂದು ಸಂತಿ ಚೀಲ ಇಲ್ಲೇ ಇಟ್ಟು ನೋಡಿ, ಪ್ಯಾಂಟನಿಗೆ ಸಂತಿ ಚೀಲ ಇಟ್ಟು ಇಲ್ಲೇ ಕುಂತು ನೋಡಿ. ಸುಸ್ತಾಗ್ಬಿಡ್ತು. 11 ಗಂಟೆಗೆ ಹೋಗೇನ್ರಿ, 2 ಗಂಟೆ ಆಯ್ತು ನೋಡಿ. 1 ಗಂಟೆಗೆ ಸಂತಿ ಮಾಡ್ಕೊಂಡು ಅಲ್ಲಿ ಇದಕ್ಕೆ ಬಂದು ಕುಂತೀನಿ ರೀ ಆಟೋ ಹಿಂದರಲ್ಲೇ. ಆಟೋ ಬಿಡ್ಬೇಕಲ್ರಿ, ನಮ್ಮೂರು ಆಟೋಗನ ಕಷ್ಟ ರೀ, ಎಲ್ಲಿಂದ ಥರ ಹೋಗಿ ಬರ್ಬೋದು. ನಮ್ಮೂರು ಆಟೋಗೆ ಬರೋದು ಕಷ್ಟ ಐತೆ ನೋಡಿ ಸ್ನೇಹಿತರೆ. ಅದು ಬರೋದು ಆಟೋ ಬಂತ್ರಿ, ಬಂದು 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 ಬರ್ನ ಹತ್ತಿಕೇರಿ ಬಂದು 2 ಗಂಟೆ ಟೈಮ್ ಇಕ್ಕಿ 1:30 ಬಂದು ಏನು ಶ್ರಾವಣಿ ನೀನು 1ಕ್ಕೆ ಬೆಲ್ ಹೊಡೆದಂತೆ 1:30 ಬಂದಾಳ ಈಕಿ ಊರಿಗೆ ಬರ್ಬೇಕಂದ್ರೆ. ತಮ್ಮ ಎಲ್ಲದಮ್ಮೆ ಶ್ರವಣ್ ಕುಮಾರ್ ಒಂದು ಎಲ್ಲಿ ಹೋಗ್ಯಾನ ನೋಡಿ. ಅಲ್ಲ ಅಂಬಕತ್ತಿ ಮನೆ ಅದ ನಿಮ್ಮ. ಹೌದನ? ಇಲ್ಲಿ ಇಲ್ಲಿ ಅದ ನೋಡು. ಪುಟ್ಟಕ್ಕ ಮನೆ ನೋಡ್ಬೇಕು ನೋಡಿ. ಶ್ರವಣ್ ಕುಮಾರ್ನ ಹುಡ್ಕ್ಯಾಡ್ಬೇಕ್ರಿ, ಎಲ್ಲೋಗ್ಯಾನ ನಾವು ಹೇಳಿದ್ದಿಲ್ಲ ನೀನು ಓದ್ತೀನಿ ಅಂತೇಳಿ. ನೋಡ್ಬೇಕ್ರಿ. ಮಾಮ ನಮ್ಮ ಮಾಮ ಕೂಡ ಹೋಗಿದ್ದೀನಿ ರೀ, ಮೂಲಕ್ಕೆ ಹೋಗ್ಯಾನ ಮಾಡ್ಯಾನ ಫೋನ್ ಹಚ್ಬೇಕು ಅಲ್ಲಿಟ್ಟು ನೋಡ್ಬೇಕು. ಬನ್ನಿ ಸ್ನೇಹಿತರೆ, ಅಕ್ಕಿ ಗೋಧಿ ಒಂದು ಹಚ್ಚಾರ ಅಂತ ನೋಡಿ. ಹಂಗೆ ಆಗೋದಲ್ರಿ, ಹೋಗಿ ಅಕ್ಕಿ ಗೋಧಿ ಅಂತ ತಂದ್ಬಿಡ್ತೀನಿ ನೋಡಿ ಸ್ನೇಹಿತರೆ. ಅಕ್ಕಿ ಗೋಧಿ ಹಚ್ಚಾರ ಅಂತ. ಸರಿ ಓದ್ತೀಯಾ ನೀನು?
ನಂಗೆ ಎತ್ತಕ್ ಬರಲ್ಲ ಮಮ್ಮಿ.
ಬಜ್ಜಿ ತಿನ್ನಿ, ಯಾಕೆ ಓದ್ತಿ? ಬನ್ನಿ ಸ್ನೇಹಿತರೆ, ಬಜ್ಜಿ ತೊಗೊಂಬಂದು ನೋಡ್ರಿ ಅವ್ರಿಗೆ ಮತ್ತೆ ತಿನ್ನಕ್ಕೆ ಏನು ತೊಗೊಂಬಂದಿನಿ ಅಂತ. ಇದ್ರಾಗ ಐತಿ ಕಿರಾಣಿ ಸಂತ್ಯಾಗ 2000 ರೂಪಾಯಿ ಸಂತೆ ಐತಿ ನೋಡಿ. 2000 ರೂಪಾಯಿ ಹೋತ್ರಿ. 2024 ಆಗೈತೆ ರೀ ಇದು. 24 ರೂಪಾಯಿ ಬಿಟ್ರೆ ಮ್ಯಾಗಿಂದ 2000 ರೂಪಾಯಿ ಸುದ್ದು ಕೊಟ್ಟು ನೋಡಿ ಎಷ್ಟು ಹೆಚ್ಚು ಸಂತಿ. ಅದು ಕಾಯಿಪಲ್ಲೆ ಅದು ಕೂಡಿ ರೊಕ್ಕ ಇದ್ದಾಗಲೇ ಮಾಡ್ಕೊಂಬಂದ್ಬಿಡ್ತೀನಿ ಸ್ನೇಹಿತರೆ, ಮತ್ತೆ ಒಳ್ಳೆ ಮಳೆ ಆಗೋದಿಲ್ಲ. ನಾನು ಇಲ್ಲಿ ಯಾಕೆ ಊರಾಗ ತೊಗೊಲ್ಲ ಏನೋ ಎಲ್ಲ ರೇಟ್ ಹೇಳ್ತೀನಿ ರೀ ಬಿಚ್ಚಾಗ. ಊರಾಗ ಎಷ್ಟು ಹೇಳ್ತಿದ್ರು, ಇಲ್ಲಿ ಎಷ್ಟು ಐತೆ ಅಂತ. ಯಾವ ಊರು ನೋಡಿ ಮಾಡಾಕತ್ತಲ್ಲ ಯಾಕಡೆ ಹೋಗ್ಯಾನ ಹುಡುಗರು ನೋಡ್ಬೇಕಿಲ್ಲ ಹೇಳೋಗಿದ್ನಿ ನೀನು.
ನಾನಿದ್ನೇನು?
ಹ್ಞೂ ಮತ್ತು ಅದನ್ನ ಏನೇ ಮುದ್ದೆ ಹೋಗ್ತೀನವ ಮತ್ತು ಕರ್ಕೊ ಅಂತ ಹೇಳಿ.
ನನಗೆಲ್ಲಿ ಹೇಳೋಗಿ? ಜಲ್ದಿ 12ಕ್ಕ ಬರ್ತಾರ್ರಿ ಮಮ್ಮಿ. ಇವ್ರು 12,
ಮತ್ತು ಏನೇ ಮುದ್ದ್ಯಾಗ ಬರ್ತಾವೆ, ಮುದ್ದ್ಯಾಗ ಹೋಗ್ತೀನಿ ನಮ್ಮ ಶ್ರವಣ ಕರ್ಕೊ ಅಂತ ಹೇಳಿದ್ನಿಲ್ಲ.
ಇವ್ರು 12ಕ್ಕ ಬರ್ತಾರ.
ಯಾವ ಈಕಿ ಮನ್ಯಾಗ ಅದ, ಸಾಲಿಗೆ ಹೋಗಿಲ್ಲ. ಹೋಗಿ ಆಯವತ್ತು
ಇಲ್ಲ.
ಹುಡ್ರು ಹೋಗ್ಯ ನೋಡಕ್ಕೆ ಬರ್ತಾನೆ ಮಾಡ್ತಾರೆ. ಫುಲ್ ಬಿಸಿಲು ನೋಡಿಲ್ಲೆಲ್ಲ.
ಎಷ್ಟು ಬಿಸಿಲೈತಿ.
ಅವ ಎಲ್ಲಿ ಹೋಗಲ್ಲ, ಆದ್ರೆ ಶರ್ತ್ಯಾರು ಕೂಡ ಹೋಗಿರ್ಬೇಕು.
ಶರ್ತ್ಯ ಪರ್ಸನ್.
ನೀ ಎಲ್ಲಿ ಅಂಬ ಕತ್ತಿ ಬನ್ನಿ ನೋಡಿ ಬನ್ನಿ. ಇನ್ನೊಂದು ಚಿಂತೆ ಯವ್ವ, ಅದಕ್ಕೆ ನಾ ಇಲ್ಲೇ ಹೋಗ್ಬೇಕಾದ್ರೆ ಇಲ್ಲಿ ಸಂತಿ.
ನಾ ಇಲ್ಲೇ ತೊಗೊಂಬ.
ಪುಟ್ಟಕ್ಕ ಗಾರ್ಡನ ನೋಡಾಕ ಇಕ್ಕಿ ಮಮ್ಮಿ.
ನಮ್ಮ ಅಣ್ಣಗೆ ಫೋನಿಗೆ ಕರೆನ್ಸಿ ಹಾಕ್ಸಾಕತ್ತಿದ್ರಲ್ಲ, 30 ರೂಪಾಯಿ ಕೊಡು.
ಹಾಂ. ನೀ ಆಗಳ ನಮ್ಮ ಹುಡುಗ ಏನು ಬೇದೋಗಿ?
ಏನು ಬೇಕಿದೆ?
ಬೇದಿ ಅಂತಲ್ಲ.
ಯಾರು?
ಏ ಕೊಳ್ಳೆ ಆವಿ ರೊಕ್ಕ ಕೊಳ್ಳೆ 30 ರೂಪಾಯಿ ಅದಾವು. ಮಾ ಕೊಡೋ ಕಟ್ ಕಾಸು ನೋಡ ಅವ್ನ ಕೈಯಾಗ. ನಮ್ಮ ಚಿನ್ನೆ ಬೇಕಿಂಗ್ ಕರ್ಕೊಂಡು ಏನು ಅನ್ಬೇಕು? ನಿನ್ನ ಮಾಡ್ತೀನಿ ಮೊದಲು ಫಸ್ಟ್.
ಮಾಡಿ ಸ್ಮೈಲ್ ಕೊಡ್ತೀನಿ ನಿಮ್ಮಿ.
ಮಾತಾಡೋಂದಿಟ್ಟು ನೋಡೋಣ ಹೆಂಗೆ ಮಾತಾಡ್ತೀವಿ ಹಿಡಿದಾಗ.
ನಂಗೆ ಮಾತಾಡಕ್ ಬರಲ್ಲವ.
ಮತ್ತು ನೀ ಎಷ್ಟನೇತಿ ಎಲ್ಲ ನಿಂದ ಹೇಳ್ಕೊಳೋದು.
5.
ಮತ್ತು ಹಾಯ್ ಮಾಡಿ ಹಾಯ್ ರೀ ಅಂತೇಳಿ ಹೇಳೋದು.
ಹಾಯ್.
ಎಲ್ಲಿದ್ ನಾ ಯಾವ ಇವ? ಯಾಕಪ್ಪ ಮನೆ ಮುಂದೆ ಕುಂದ್ರಾಕ ಬರಲ್ಲ, ಮತ್ತೆ ಉಡಾಗಿರಿ ಮಾಡಾಕತ್ತೀನ?
ಬಂದೆ.
ಯಾರಿಲ್ಲ ಮನೆ ಮುಂದೆ ಕುಂದಿರ್ಬೇಕು. ಮಮ್ಮಿ ಎಲ್ಲಿಗಾರ ಅಲ್ಲಿ ಹೇಳಿ ನೀನು.
ನೋಡಿ, ಚರಣ ಕೈ ಇಟ್ಟಂಗದ.
ನೋಡ ಹೊಲಸು ತಮ್ಮ ಚಳಿ ತುಂಬ ಮೈ ಕೈ ಮೈ ತೊಯ್ತು ನಾವು ಯಾವ ನೀ ತಮ್ಮ. ಅಂಗಿ ಕಳ್ದನ್ರಿ, ಅಂಗಿ ರಾಡಿ ರಾಡಿ ಮಾಡ್ಕೊಂಬಿಟ್ಟು ನೋಡ್ರಿ. ಅಂಗಿ ಅಡ್ಡು ಅಂಗಿ ಒಗ್ಯಾಕ ಹೋಗವ. ಅಂಗಿ ಚಡ್ಡಿ ರಾಡಿ ಮಾಡ್ಕೊಂಬಿಟ್ಟಾನ್ರಿ. ಹಿಂಗೆ ಅಂಗಿ ಕಳೆದು ಬೇರೆ ಅಂಗಿ ಹಾಕಿ ತಿನ್ನಕ್ಕೆ ಕೊಟ್ಟೀನಿ ಅವಾಗ. ಬನ್ನಿ ಸ್ನೇಹಿತರೆ, ಬಟ್ಟಿ ಬಾಂಡೆ ಮಾಡ್ಬೇಕೀಗ. ತಿಂದ್ಕೇರ್ ಬರ್ರಿ, ಬಜ್ಜಿ ತಿನ್ ಬರ್ರಿ. ಸಣ್ಣ ಬಜ್ಜಿ ಬೇಕೇ ಬೇಡ? ಬಾ ಮತ್ತೆ ಈ ಕಡೆ. ನೋಡಿ ಸ್ನೇಹಿತರೆ, ಇಲ್ಲಿ ನಮ್ಮ ಮನೆ ಮಕ್ಳು ಹುಡ್ರು ಕೂಡಿ ಆ ಕಡೆ ಹೂವೇನ್ರಿ ಆಡಾಕ. ಬಂದಿದ್ದು ಬಂದಾನಂದ್ರಲ್ರಿ, ಬಂದ್ರೆ ಬರ್ತಾನ್ರಿ. ಶ್ರಾವಣ ಹಾಯ್ ಮಾಡಪ್ಪಾಜಿ. ಏ ಚಿ ಚಿ ಚಿ, ಹಣ್ಣು ಹಂಗೆ ತಿನ್ಬಾರ್ದಪ್ಪ, ಚದ ಸುರು ಕೊಡ್ತೀನಿ ತಮ್ಮ. ಹಾಯ್ ಮಾಡು, ಹಾಯ್ ಮಾಡು. ನೋಡಿ ಸ್ನೇಹಿತರೆ, ಬಟ್ಟೆ ಒಗೆದು ಹಾಕಿದ್ಯಾ, ಹೊತ್ತೆ ಮುನಕ್ಕೆ ಬಂತು ನೋಡಿ. 6 ಗಂಟೆ ಯಾಕೆ ಬಂತು, 6 ಗಂಟೆಗೆ ಹೊತ್ತು ಮುನುಗುತ್ತೆ ನೋಡಿ. ಇವಾಗ ಅಷ್ಟು ಬಟ್ಟೆ ಒಗೆದು ಹಾಕಿದ್ ನೋಡಿ. ನೋಡಿ ಸ್ನೇಹಿತರೆ, ಒಟ್ಟು ಬಾಂಡೆ ತಿಕ್ಕಿದೆ, ಶೇಂಗಾ ಒಣಗಾಕಿಟ್ಟಿದ್ದು ನೋಡಿ. ಇವನ ನಾನು ಇಲ್ಲೇ ಮಾರಕ್ಕೆ ಬಂದ್ರಲ್ಲ ತೊಗೊಂಡೇನಿ ರೀ ಇವನ. ಇಲ್ಲೇ ಮಾರಕ್ಕೆ ಬಂದ್ರ ತೊಗೊಂಡಿನಿ. ಜವಾರಿ ಶೇಂಗಾ ಅಲ್ಲ ಅಂತ ನೋಡ್ರಿ ಇವು. ಅದಕ್ಕೆ ಮತ್ತೆ ಇವತ್ತು 2 ಕಿಲೋ ತೊಗೊಂಬಂದಿನಿ ಶೇಂಗಾ ಜವಾರಿವು. ನೋಡಿ ಶುಂಠಿ ಬಿಚ್ಚಾಕತ್ತಾವ ಸವಣಿ. ನೋಡಿ ಸ್ನೇಹಿತರೆ, ಬಾಂಡೆ ಬಾಂಡೆ ತುಕ್ಕೊಂಬಂದು ನೋಡಿ. ಇವಾಗ ಇಷ್ಟು ಶಂತಿ ಯಾವತ್ತು ಮಾಡಿದ್ರು ನೋಡಿ. ಇನ್ನು ಜಾತ್ರೆಗೆ ಎಲ್ಲಮ್ಮ ಗುಡ್ಡಕ್ಕೆ ಹೋಗೋದು, ಸವದತ್ತಿಗೆ ಹೋಗಿ ಬರ್ತೀರಿ. ಮತ್ತು ಹಬ್ಬಕ್ಕೆ ಏನು ಮಾಡಬೇಡ ಅಂತ ಹೇಳ್ರಿ ಅಕ್ಕ. ಹೋಳ್ಗೆ ಕರ್ಚಿಕಾಯಿ ಕಟ್ತೀನಿವ, ಅಷ್ಟು ರೊಟ್ಟಿ ಮಾಡ್ಕೊಂಡ ಸಜ್ಜಿ ರೊಟ್ಟಿ ಮಾಡ್ಬೇಕ್ರಿ ಇವಾಗ. ಎಳ್ಳಚ್ಚಿ ಸಂತಿ ಉಸು ಬಿಸ್ತೀನಿ ರೀ. ಒಂದು ತಿಂಗ್ಳು ಆಗೋ ಸಂತಿ ತಂದೀನಿ. ಏನೇನು ತೊಗೊಂಬ ಏನೆಲ್ಲ ತೋರಿಸ್ತೀನಿ ಸ್ನೇಹಿತರೆ. ಇದು ಕಾಯಿಪಲ್ಲೆ ತೊಗೊಂಬಂದೀನಿ. ಬನ್ನಿ ಸ್ನೇಹಿತರೆ, ಕಸ ಬಾಂಡೆ ಮಾಡ್ರಾಗನೇ ಇವತ್ತು ನೋಡಿ ಅಂಗಳ ಕಸ ಹೊಡಿ ಬಂದು ಬಟ್ಟೆ ಬೈದ್ರೆ ಬಟ್ಟೆ ಉದ್ರಿ ನೋಡಿ. 1000 ರೂಪಾಯಿ ಹೋದ್ರು 1050 ರೂಪಾಯಿ ಉದ್ರಿ ನೋಡಿ ಸ್ನೇಹಿತರೆ. ಏನು ಮಾಡೋದು ಬನ್ನಿ. ಮತ್ತು ಅಂಗಳ ಕಸ ಹೊಡಿ ನೀರು ಹೊಡೆದು ಸಿಗ್ತೀನಿ. ಶ್ರವಣ್ ಕುಮಾರ ಮಕ್ಕೊಂಡ್ರೆ ಯಾವಾಗ ಮನಗಿಸಿ ಶ್ರವಣ್ ಕುಮಾರ್ನ ನಾನು ಅಕ್ಕಿ ಹೋಗಿ ರೇಷನ್ ತೊಗೊಂಬಂದೀನಿ ರೀ. ಜೋಳ ಎದಕ್ಕೂ ಬ್ಯಾಡ್ರಿ, ಹುಳ ಹತ್ತಿ ನೋಡಿ ಜೋಳ ಎಲ್ಲ. ಅಕ್ಕಿ ಜೋಳ ಕೊಟ್ರೆ ನೋಡಿ ಸ್ನೇಹಿತರೆ, ಮುದ್ದೆ ಬಾಳ ಅಂತ 2 ಗಂಟೆಗೆ ಬಂದು, 2 ಗಂಟೆಗೆ ಬಂದು ರೇಷನ್ ತಂದು ಬಟ್ಟೆ ಬಾಂಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಟ್ಟೆ ಗಿರಾಕಿ ಬಂದು ಬಟ್ಟೆ ಕೊಟ್ಟು ಒಂದು 1200 ರೂಪಾಯಿ ವ್ಯಾಪಾರ ಆಯ್ತು ನೋಡಿ ಇವತ್ತು. 1200, ನಿನ್ನೊಂದು 800, ನಿನ್ನಿದು ಇವತ್ತಿಂದ ವ್ಯಾಪಾರ ಕೂಡಿ 2000 ರೂಪಾಯಿ ಆಗೈತೆ ನೋಡಿ. ನಿನ್ನಿದು ಇವತ್ತಿಂದು ರೀ 2000 ರೂಪಾಯಿ ವ್ಯಾಪಾರ ಆಗೈತಿ. ದಿನ 1000 ರೂಪಾಯಿ ಆಗತ್ತೈತೆ ರೀ, ಆಗುತ್ತೆ ರೀ ವ್ಯಾಪಾರ. ಇನ್ನೇ ಈಗ 50 ರೂಪಾಯಿ ಟೆಸ್ಟ್ನೀರು ಸಾಮಾನು ಅದು ನೋಡಿ ಸ್ನೇಹಿತರೆ. ಮೆಹಂದಿ ಅವು ಹೋದ್ರು ಹೋತಾವ್ರಿ, ಟೆಸ್ಟ್ನೀರಿ ಸಣ್ಣ ಬಟ್ಟೆ ಹೋತಾವು, ಹೋದಾಗ ಹೋತಾವ ನೋಡಿ. ಅವೇನು ಕೆಡ್ಸೋಲ್ಲ ಸ್ವಲ್ಪ ಸಾಮಾನು. ಇವಾಗ ಬನ್ನಿ ಸ್ನೇಹಿತರೆ, ದೇವ್ರ ಮುಂದೆ ದೀಪ ಹಚ್ಬೇಕಂತ ಮಾರಿ ತೊಗೊಂಡು ಟೈಮು 6:30 ಆಗೈತೆ. ಸೋಯಾ ಪಲ್ಯ ಮಾಡಬೇಕು, ಸಜ್ಜೆ ರೊಟ್ಟಿ ಮಾಡ್ಬೇಕು ರೀ. ಎಳ್ಳಮಾಸಿ ಅಲ್ರಿ ನಾಳೆಗೆ ಒಂದಿನ ಬಿಟ್ಟು ನಾಡ್ದು ಎಳ್ಳಮಾವಾಸ್ಯೆ ಅಲ್ರಿ. ನಾಳೆಗೆ ರೊಟ್ಟಿ ಮಾಡಲ್ರಿ ನಾವು ಆಯ್ತಾರ, ಹಿಂಗಾಗಿ ಇವತ್ತು ರೊಟ್ಟಿ ಮಾಡ್ಕೊಂಬಿಡ್ತೀನಿ ರೀ. ಟೈಮ್ 6:30 ಐತಿ ಇವತ್ತು. ಒಂದು ಸೊಲಿಗೆ ಹಿಟ್ಟು ಸೊಂಬರಕ್ಕೆ ಎರಡು ಶ್ರಾವಣಿ ನಮ್ಮ ಅಕ್ಕನ ತಾಕ ಈಚೆ ಕಡೆ ಇಸ್ಕೊಂಬರ್ತಾಳೆ ರೀ. ಸಜ್ಜಿ ಇಲ್ರಿ ನನ್ನ ತಾಕ, ಹಿಂಗಾಗಿ ಸಜ್ಜಿ ಹಿಟ್ಟು ಇಸ್ಕೊಂಬರಕ್ಕೆ ಹೋಗ್ಯ. ನಾಳೆ ಎಲ್ಲ ಹೋಗುವಾಗೇನೈತಿ ಒಂದು ದಿವ್ಸ ಕೊಡ್ತೀನಿ ಸಜ್ಜಿ ಬಿಸ್ಕೊಂಬರವ ಅಂತೇಳಿ ನೋಡಬೇಕು. ಬನ್ನಿ ಸ್ನೇಹಿತರೆ, ವ್ಯಾಪಾರ ಚಲೋ ಆಯ್ತು ಇವತ್ತು. ಅಷ್ಟು ಎತ್ತಿಡ್ಬೇಕಾಗಿತ್ತು ರೀ, ಎತ್ತಿಡ್ದಾಗಲ್ಲ. ಈಗ ದೇವ್ರ ಮುಂದೆ ದೀಪ ಹಚ್ಚಿ ಮತ್ತೆ ಸಿಗ್ತೀನಿ ನೋಡಿ ಸ್ನೇಹಿತರೆ. ದೇವ್ರ ಮುಂದೆ ದೀಪಾನ ಹಚ್ಚಿದೆ ನೋಡಿ, ಬಟ್ಟೆ ಎಲ್ಲ ಹಂಗೆ ಬಿದ್ದಾವು. ನಾನು ಇವತ್ತು ಸಂತೆ ಹುಚ್ಚದ ಅಲ್ಲಿ ನೋಡಿ, ಸಂತೆ ಕಡೆ ದೇವ್ರ ಮನ್ಯಾಗ ಎತ್ತಿಟ್ಟೆ, ಟೈಮ ಸಿಗ್ಲಿಲ್ಲ ರೀ. ಬಂದು ರೇಷನ್ ಹಚ್ಚಿದ್ರು, ರೇಷನ್ಗೆ ಹೋಗಿ ಅಲ್ಲೊಂದು ತಾಸು ನಿಂತೆ ಗದ್ಲಿತ್ತು ರೇಷನ್ ಹಚ್ಚಿದ್ದು. ರೇಷನ್ ತೊಗೊಂಬಂದು ಬಟ್ಟೆ ಬಾಂಡೆ ಉಟ್ಟು ಮಾಡ್ಕೊಂಡು ಮುಟ್ಟು ಮನೆ ಕಸ ಹುಡುಗಿ, ಅಂಗಳ ಕಸ ಹುಡುಗಿ, ನೀರು ಹೊಡೆದು ಎಲ್ಲ ಕೆಲಸ ಇದೆ ಆತ್ರಿ. ಹಿಂಗಾಗಿ ರೇಷನ್ ಇದು ಕಿರಾಣಿ ಸಂತೆ ಹುಚ್ಚೇ ಇಲ್ಲ, ಕಾಯಿಪಲ್ಲೆ ಹುಚ್ಚಿ ಹಾಕ್ತೀನಿ ರೀ. ಇವಾಗ ಹುಚ್ಚಾಕಿ ಸೋಯಾ ಇಟ್ಟು ಸೋಯಾ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಬನ್ನಿ ಸ್ನೇಹಿತರೆ, ಮತ್ತೆ ರೊಟ್ಟಿ ಮಾಡಾಗಾರ ಪಲ್ಯ ಮಾಡಾಗಾರ ಸಿಗ್ತೀನಿ ನಿಮ್ಗೆ. ಇಷ್ಟು ಹೇಳ್ತೀರಲ್ರಿ, ಮುಂಜಾನೆ ನೋಡ್ತೀನಿ ರೀ. ಈಗ ಟೇಸ್ಟ್ನೀರು ಒಂದು ಎತ್ತಿಟ್ಟಿನಿ, ಒಂದು ಅದಾವೆ ರೀ, ಬಟ್ಟೆ ಅದಾವು. ಬನ್ನಿ ಸ್ನೇಹಿತರೆ, ನಾಳೆಗೆ ಎಳ್ಳಮಾಸಿ ಹೊಲಕ್ಕೆ ಯಾರು ಎರ್ಸೋರು ಎರ್ಸೋರು ನಾಳೆಗೆ ವ್ಯಾಪಾರ ಆಗುತ್ತಂತ ನಾನು ಅನ್ಕೊಂಡೇನಿ ರೀ. ಶೇಂಗಾದ ಹೋಳ್ಗೆ ಮಾಡಬೇಕು ಅಂತ ನಾ ಮಾಡಿದ್ದೀನಿ ರೀ. ಅಕ್ಕ ಕಟ್ತೀನಿ ಶೇಂಗಾದ ಹೋಳ್ಗೆ ಕರ್ಚಿಕಾಯಿ ಮಾಡಬೇಡ, ರೊಟ್ಟಿ ಒಂದೇ ಮಾಡ್ಕೊ, ಮತ್ತು ನಾ ಎಲ್ಲ ಹೋಗಾಗ 15 15ಕ್ಕೆ ಎಲ್ಲಮ್ಮ ಹೋಗ್ತೀವಿ ರೀ ಸವದತ್ತಿಗೆ, ಅವಾಗ ಮಾಡೋದು ಈ ಮಾಡೋದು ಯಾಕೆ ಮಾಡ್ತೀಯ ಅಂದ್ಲು. ನಾ ತರಂಗೆ ತಂದಿದ್ದೀನಿ ರೀ. 2 ಕಿಲೋ ಶೇಂಗಾ, 2 ಕಿಲೋ ಬೆಲ್ಲ, 2 ಕಿಲೋ ಸಕ್ಕರೆ ಎಲ್ಲನೂ 2 ಕಿಲೋ ತೊಗೊಂಬಂದೀನಿ ರೀ. ಯಾಕಂದ್ರೆ ಒಂದು ತಿಂಗಳು ಸೇರಿ ಆಗ್ಬಿಡ್ತದೆ ಸ್ನೇಹಿತರೆ. ಮತ್ತು ಸಂತಿಲ್ಲ ಸಂತಿಲ್ಲ ಅನ್ಕೋತ ಕುಂದ್ರದಾಗಲ್ಲ, ಯಾಕಂದ್ರೆ ಮನ್ಯಾಗ ಯಾರೂ ಇಲ್ಲ, ನನ್ನ ಬಿಟ್ಟು ನಾನೇ ಹೋಗಿ ತೊಗೊಂಬರ್ಬೇಕು ರೀ. ಹಿಂಗಾಗಿ ಇಲ್ಲೇ ಹೋಗಿ ಸಂತೆ ತರಕ್ಕೆ ಹೋತ್ನಕ್ಕ ಅಂತೇಳಿ ಯಾಕೆ ಹೋಗ್ಲಿಲ್ಲಕ್ಕ ಅಂತ ಅಂತಿರ್ಬೇಕು ರೀ. ಇಲ್ಲಾಂದ್ರೆ ಸ್ನೇಹಿತರೆ, ಇಲ್ಲೆಲ್ಲ ರೇಟ್ ಡಬಲ್ ಡಬಲ್ ನೋಡಿ ಸ್ನೇಹಿತರೆ. ಅಲ್ಲಿ ಅವಲಕ್ಕಿ 50 ಅದಾವು, ಇಲ್ಲಿ 60 ರೂಪಾಯಿ ಅಂದರು. ಬೆಲ್ಲ 45 45 ಅಂದರು. ಎಲ್ಲ ರೇಟ್ ಭಾಳ ಐತ್ರಿ. ಮತ್ತು ಸಂತಿನೂ ಭಾಳ ಇತ್ತಲ್ಲ, ಹಿಂಗಾಗಿ ಆ ಕಡೆ ಹೋಗಿ ಸಂತೆ ಮಾಡ್ಕೊಂಬಿಟ್ಟು ನೋಡಿ. ರೇಟ್ ಕಂಡಾಪಟ್ಟೆ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ರು. ಅಲ್ಲಿ ಅಷ್ಟು ರೊಕ್ಕ ಆಗೈತಿ, 1800 ರೂಪಾಯಿ ಆಗೈತೆ ರೀ. ಮತ್ತು ಕಾಯಿಪಲ್ಲೆ 2000 ರೂಪಾಯಿ ಡ್ಯಾಮ್ ಅಂದ್ ನೋಡಿ ಸ್ನೇಹಿತರೆ ಇವತ್ತು. ಬನ್ನಿ ಸ್ನೇಹಿತರೆ, ಯಾಕೆ ಹೋಗಲ್ಲಕ್ಕ ರೊಕ್ಕ ವ್ಯಾಪಾರ ಆಗಿತ್ತಲ್ರಿ, ಹೋತ್ ನೋಡಿ. ಯಾವ್ದಾರ ಮಾಡಿದ್ರಿ ಅನುಕೂಲ ಬಂದಂಗೆ ಹೋಗೋದು ನೋಡಿ ಸ್ನೇಹಿತರೆ. ಬನ್ನಿ ಇವಾಗ ಸೋಯಾ ಎಣ್ಣೆ ಇಡ್ತೀನಿ. ಸೋಯಾ ಎಣ್ಣೆ ಇಟ್ಟು ಶ್ರಾವಣಿ ನೋಡಿ ಒಂದು ಬೊಗ್ಸೋಡಿ ಇಡ್ತಾನೆ ರೀ, ತಾನೇ ಹಾಕೊಂಬಂದ ಅಂತ ಕೇಳ್ತೀನಿ ರೀ. ಸ್ವಲ್ಪ ಕೊಟ್ಲಂದ್ರೆ ಮಾಡ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಕಾಯಿಪಲ್ಲೆ ಅನ್ನಕ್ಕೇನು 2 ಕಿಲೋ ಉಳ್ಳಾಗಡ್ಡಿ ತಂದಿದ್ದೆ, 1 ಕಿಲೋ ಬಟಾಟಿ, ಒಂದು ಕೊತ್ತಂಬರಿ ಸೂಡು, ಹಸಿಮೆಣ್ಸಿನ್ಕಾಯಿ, ಟಮಾಟಿ ಇದ್ದು ತೊಗೊಂಬಂದಿಲ್ಲ. ಇವಾಗ ಇದು ಮಾಡೀನಿ ನೋಡಿ, ಸೋಯಾ ಕರಿ ಅಂತಾರಲ್ಲ, ಸೋಯಾ ಕರಿ ಮಾಡಿದೀನಿ ರೀ. ಸೋಯಾ ಕರಿ ಮಾಡಿದ್ರೆ 7:30 ಟೈಮು. ಶ್ರಾವಣಿ ರೊಟ್ಟದ ಉಂತಾರೆ ಸಜ್ಜಿ ರೊಟ್ಟಿ ಮಾಡ್ಬೇಕು, ಹಿಟ್ಟು ಸಮೇತ ಶ್ರಾವಣಿ ಕೂಡ ನೋಡಿ. ಸೋಯಾ ಕರಿನ ಕುದಿಯಾಕತ್ತೈತಿ, ತೋರಿಸ್ತೀನಿ ಸ್ನೇಹಿತರೆ. ಇನ್ನು ಕುದಿಬೇಕು ನೋಡಿ, ಕುದಿ ಸೋಯಾ ಕರಿ ಮಾಡಿ ನೋಡಿ. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ನೋಡಿ ಸ್ನೇಹಿತರೆ, ಸೋಯಾ ಕರಿ ಮಾಡಿದ್ರೆ ಕುದಿಯಾಕತ್ತೈತೆ ನೋಡಿ. ಸ್ವಲ್ಪ ನೀರು ಮಾಡಿ ನೋಡಿ, ಯಾಕೆ ಮುಂಜಾನೆ ರೊಟ್ಟಿ ಅದಾವು ಹಾಕ ಉಂತಾರ ಅಂತೇಳಿ.
ಮಮ್ಮಿ ಯಮ್ಮಿ ಯಮ್ಮಿ.
ಹಾಂ, ವಾಸ್ನೆ ಗಮ್ ಅಂತೈತೆ ನೋಡಿ ಸ್ನೇಹಿತರೆ. ಹಿಂಗೆ ಮಾಡಿ ಒಮ್ಮೆ ರೆಸಿಪಿ ಮಾಡಬೇಕಾಗಿತ್ತು ರೀ.
ಎಷ್ಟು ಈಜಿ ಮಮ್ಮಿದು ಮಾಡೋದು.
ಹೆಂಗೆ ಹೇಳು?
ಹೆಂಗ?
ಹ್ಞೂ
ಟಮಾಟಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ
ಹ್ಞೂ
ಅವನ್ನೆಲ್ಲ ಮಿಕ್ಸ್ ಮಾಡ್ಬೇಕಾ? ಎಣ್ಣೆ ಹಾಕಿ ಮಿಕ್ಸ್ ಮಾಡಿ.
ಹ್ಞೂ ಎಣ್ಣೆ ಕುರಿಬೇಕ್ರಿ, ಅದನ್ನೆಲ್ಲ ಹುರಿದ್ಕೇರಿ ಮಿಕ್ಸರ್ಗೆ ಹಾಕ್ಬೇಕ್ರಿ. ಕೊಬ್ಬರಿ ಅದು ಹಾಕಿ, ಕೊಬ್ಬರಿ ಹಾಕಿ ಮಿಕ್ಸರ್ಗೆ ಹಾಕಿ ಮಾಡೋದು ನೋಡಿ ಸ್ನೇಹಿತರೆ.
ಕಟ್ಟ.
ನೋಡಿ ಶ್ರಾವಣ್ ಕುಮಾರ್ ರೊಟ್ಟಿ ಮಾಡ್ಬೇಕು ಇಟ್ಟಿನಿ.
ಅದು ಇದು ಮಾಡ್ತೇವಲ್ಲ, ಅದು ಇದು ಮಿಸಾಕ.
ಶ್ರಾವಣ್ ಕುಮಾರ್ ನೋಡಿ, ಏ ಶ್ರಾವಣ ನೋಡಿರಲ್ಲ ಸ್ನೇಹಿತರೆ, ಅವು ಬೆದರ್ಸಿ ರೊಟ್ಟಿ ಮಾಡ್ತಾರೆ ನೋಡಿ. ಸೋಯಾ ಕರಿ ಮಾತ್ರ ಮಸ್ತ್ ಆಗೈತೆ. ಶ್ರಾವಣಿ ಟೇಸ್ಟ್ ಮಾಡಿ ಹೇಳ್ತಾ ಬರ್ರಿ. ಕುದಿಲ್ರಿ, ನಾ ಸ್ವಲ್ಪ ಕುದಿಲಿ ರೊಟ್ಟದ ಮುಂಚೆ ಜೋಳ ರೊಟ್ಟಿ ಸೋಯಾ ಕರಿ ಉಂತಾರೆ ಸದ್ದ. ನಾಳೆ ಎಳ ಮಸಿಗೆ ಎಳ ಮಸಿಗೆ ಐತಲ್ರಿ, ತಳ್ಳ ರೊಟ್ಟಿ ಮಾಡ್ಬೇಕು ನೋಡಿ. ತಳ್ಳನ್ ರೊಟ್ಟಿ, ಸಜ್ಜಿ ರೊಟ್ಟಿ ಮಾಡಬೇಕು. ಬನ್ನಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ನಿಮ್ಗೆ. ಸ್ನೇಹಿತರೆ, ಸಜ್ಜಿ ರೊಟ್ಟಿ ಮಾಡಾಕತ್ತೀನಿ. ಪಲ್ಯ ಮಾಡಿಟ್ಟು ಅವ್ರು ಊಟ ಕೊಟ್ಟು ಅವ್ರು ಊಟ ಉಂಡ್ಕೆ ಉಂಡಾರ ನಿಂತಾರ ನೋಡಿ. ಉಂಡು ಗರಿ ಸಜ್ಜಿ ರೊಟ್ಟಿ ಮಾಡಿ ನೋಡಿ, ಇಷ್ಟು ರೊಟ್ಟಿ ಮಾಡೀನಿ. ಮಾಡಿ ಪಲ್ಯ ಮಾಡಿ ವಿಡಿಯೋ ಚಾಲು ಮಾಡಿ ನೋಡಿ ಸ್ನೇಹಿತರೆ. ಎಳ್ಳು ಹಚ್ಚಿ ಮಾಡಿ ನೋಡಿ. ಹಾಂ, ಏ ಎದ್ರಲ್ಲ ಯಾ ಮತ್ತೆ ಸ್ವಲ್ಪ ಜೀ ಕಮ್ಮಿ ಐತೆ ನೋಡಿ, ಹಿಟ್ಟು ಜೀ ಕಮ್ಮಿ ಐತೆ. ನಾನೇ ಅರಿಶಿನ ಹಾಕಿ. ಯಾಕೆ ಕಿತ್ತಾಡ್ತಿ ರೊಟ್ಟಿ? ರೊಟ್ಟಿ ಯಾಕೆ ಕಿತ್ತಾಡ್ತಿ? ನೋಡಿ ಸ್ನೇಹಿತರೆ, ರೊಟ್ಟಿ ಹೆಂಗದ ನೋಡಿ, ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿ.
ಅಲ್ಲಿ
ಜಿಗಿ ಕಮ್ಮಿ ಐತೆ ನೋಡಿ ಹಿಟ್ಟು, ಎಳ್ಳು ಹಚ್ಚಿ ಮಾಡಾಕತ್ತೀನಿ. ಇದಿಷ್ಟು ರೊಟ್ಟಿ ಮಾಡಬೇಕು. ಇಷ್ಟು ಮಾಡೀನಿ. ಈಗ 9 ಗಂಟೆಗೆ ಐತೆ ಟೈಮ್, 9 ಆಗೈತೆ ನೋಡಿ. ಇವ್ರು ಮುಕ್ಕೊಂಡ್ರೆ ಜಗಳ ಹೆಂಗೆ ಮಾಡ್ತಾಳೆ ಇವ್ರು. ಬೂಸ್ತಾಳ ಇನ್ನ ನೀ ಬೇಡ ಸುಮ್ಮನೆ ಹಾಕಿ ಹಂಗೂ ಮಾತಾಡ್ಬೇಡು. ಜಗಳ ಮಾಡ್ತಾರೆ ನೋಡಿ ಇವ್ರು. ಸಾಲಾಗ ಸಾಕಾಗೈತೆ ಸ್ನೇಹಿತರೆ. ಯಾಕೆ ಶ್ರಾವಣ ದೊಡ್ಡಕ್ಕಾಗಿ ನೋಡ್ರಿ ಜಗಳ ನೋಡಿ, ನೋಡಿ ಬ್ರದರ್ ಜಗಳ ನೋಡಿ ಇವರು. ಬನ್ನಿ ಸ್ನೇಹಿತರೆ, ರೊಟ್ಟಿ ಮಾಡಿ ಸಿಗ್ತೀನಿ ನಿಮ್ಗೆ. ಟೈಮ್ 9 ಆಗೈತಿ, 10 ಗಂಟೆ ಆಗೈತೆ ರೊಟ್ಟಿ ಮಾಡ್ರಾಗಣ. ಊಟ ಮಾಡಿ ಮಕ್ಕೋಬೇಕು. ಟೈಮ್ ಅಂದ್ರಲ್ಲ ಆಗೈತೆ ನೋಡಿ, ಏನು ಮಾಡೋದು. ಆಯಿತು, ರೊಟ್ಟಿ ಮಾಡ್ಕ್ಯಾರಿ ಊಟ ಮಾಡಿ ಟೈಮ್ ಬಂದು 10:15 ನಿಮಿಷ ಆಗೈತೆ ನೋಡಿ. ಇವಾಗ ಫುಲ್ ಸುಸ್ತಾಗಿನಿ ಸ್ನೇಹಿತರೆ. ಮುಂಜಾನೆ ಬೆಳಗ್ಗೆ ಎದ್ದು ಮಾಡದೆ ಕೆಲಸ ಕೆಲಸನೇ ಕೆಲಸ. ಶ್ರಾವಣಿ ಕದ ಹಾಕೊಂಬಂದು ಎಲ್ಲ ಹಾಕೊಂಬಂದು ಮುಕ್ಕೊಂದು ನೋಡಿ. ನನಗೆ ಕೂಡ ಹಿಟ್ಟೈತೆ ನೋಡಿ ಸ್ನೇಹಿತರೆ.
ಮತ್ತು 20 ರೊಟ್ಟಿ ಅದು ನೋಡಿ, 20 ರೊಟ್ಟಿ ಮಾಡ್ಬೇಕಂದ್ರೆ ಬ್ಯಾಸರ ಆತ್ರಿ. ಬರೇ ಹಿಟ್ಟು ಜೀನೇ ಇಲ್ಲ, ಹರಿದು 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 ಹೆಂಗಾರ ಅಲ್ಲಿ ಎಳ್ಳಮಸಿಗಂತೆ 20 ರೊಟ್ಟಿ ಮಾಡಿ ಸ್ನೇಹಿತರೆ. ಸಜ್ಜಾಗಿಲ್ಲ ರೊಟ್ಟಿ. ಶ್ರಾವಣಿ ಶ್ರಾವಣ್ ಕುಮಾರ್ ಮುಕ್ಕೊಂದಾರ. ಬನ್ನಿ ಸ್ನೇಹಿತರೆ, ನಾನು ಕೂಡ ವಿಡಿಯೋ ಇಲ್ಲಿ ಎಂಡ್ ಮಾಡ್ತೀನಿ. ಮತ್ತು ನಾಳೆ ವಿಡಿಯೋದಾಗ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗೈತೆ ಅಂತ ನಾನು ಅನ್ಕೋತೀನಿ. ನಾ ಕಿರಾಣಿ ಏನು ಬಿಚ್ಚಿ ಹಾಕಲಿಲ್ಲ, ಹುಟ್ಟು ಸಾಮಾನು ರೊಟ್ಟಿ ಬಂಡಿ ಹತ್ತಿಲ್ಲ ರೀ, ಪಲ್ಯ ಬೊಗಣಿ ಹತ್ತಿಲ್ಲ, ಎಲ್ಲ ಅಲ್ಲಿದೆಲ್ಲ ಇಟ್ಟು ನೋಡಿ ಸ್ನೇಹಿತರೆ. ಏನು ಮಾಡಿ ಸುಸ್ತಾಗ್ಬಿಟ್ಟೈತ್ರಿ ಫುಲ್ಲ. ಮುದ್ದೆ ಒಳಗೆ ಹೋಗಿ ಮನ್ಯಾಗ ಕೆಲಸ ಮಾಡಿ ರೇಷನ್ ತಂದು, ಅಕ್ಕಿ ಗೋಧಿ ಹಂಚಿ ರೇಷನ್ ತಂದು ಎಲ್ಲ ಕೆಲಸ ಮಾಡಿದ್ದು ನೋಡಿರಿ ಸ್ನೇಹಿತರೆ. ಟೀಚಿಂಗ್ ಮಾಡೋದು ಮಾತ್ರ ಆಗಲಿಲ್ಲ ನೋಡೋ ಸ್ನೇಹಿತರೆ, ನಾಳೆಗೆ ಆಗುತ್ತೆ. ಏನು ಮಾಡ್ತಾರೆ, ನಾಡ್ದು ಅಮಾಸಿ, ಸೋಮವಾರ ಸೋಮವಾರ ಆಯ್ತು ನೋಡಿ ಅಮಾಸಿ ನಮ್ಮ ಕಡೆ, ನಿಮ್ಮ ಕಡೆ ಎಂದೈತೆ ಹೇಳಿ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ನೈಟ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ. ವಿಡಿಯೋ ಇಷ್ಟ ಒಂದು ಲೈಕ್ ಕೊಡೋ ಮತ್ತು ಮರಿಬೇಡಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ good night, bye, thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ.